ನೀನಾದೆನಾ ಇಂದಿನ ಸಂಚಿಕೆಯಲ್ಲಿ.
ಇವತ್ತೇನು 160 ರೂಪಾಯಿ ಮಾತ್ರ ಇದೆಯಲ್ಲ ಕಲೆಕ್ಷನ್ನು ಅಂತ ವೇದ ನೋಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ವಿಕ್ರಮ್ ಅವರು ಬಂದು ಗೆಜ್ಜೆನ ತೋರಿಸ್ತಾರೆ. ಅರೆ ಗುಂಡ, ಗೆಜ್ಜೆ ನಾನು ಕೇಳಬೇಕು ಅಂದ್ಕೊಂಡಿದ್ದೆ, ಅದು ನೀವೇ ತಂದುಬಿಟ್ಟಿಯಲ್ಲ, ನನಗೆ ಬಹಳ ಖುಷಿ ಆಯಿತು ಅಂತ ವೇದ ಹೇಳ್ತಾಳೆ. ನಾನೇ ಆಗ ಕೇಳಬೇಕು ಅಂದ್ಕೊಂಡಿದ್ದೆ, ಮತ್ತೆ ದುಡ್ಡು ಇರಲ್ವ ಅಂತ ಹೇಳಿ ಕೇಳಲಿಲ್ಲ ಅಂತ ಹೇಳ್ತಾಳೆ. ನೀನೇ ಕಟ್ಟು ಈಗ ಅಂತ ಹೇಳ್ತಾಳೆ. ಸರಿ ಕಟ್ತೀನಿ ಅಂತ ಹೇಳಿ ಅವರು ಕುತ್ಕೊತಾರೆ. ವೇದ ಕುತ್ಕೊಂಡು ಅವನ ತೊಡೆ ಮೇಲೆ ಕಾಲಿಟ್ಟು ಗೆಜ್ಜೆನ ಕಟ್ಸ್ಕೊಳ್ತಾಳೆ. ಕಟ್ಸ್ಕೊಂಡಿದ ನಂತರ ಅಲ್ಲಿ ಕುಣಿದಾಡ್ತಾಳೆ, ಆಮೇಲೆ ಆ ಮಂಚದ ತಿರುಗಾಡ್ತಾಳೆ, ಆಮೇಲೆ ಗೆಜ್ಜೆ ಸೌಂಡು ಜಲ್ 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 ಅನ್ನಿಸ್ತಾಳೆ. ವಿಕ್ರಮ್ ಅವರು ವೇದನ ಹೆಚ್ಕೊಂಡು ಹಣೆಗೆ ಒಂದು ಮುತ್ತಿಡ್ತಾರೆ. ಇಲ್ಲಿ ಹೇಳ್ತಾನೆ ಇವನು ಜಡ್ಜ್ ಅವ್ರ ಮಗ, ನೋಡು ಈಗ ವೇದಾಗೆ ಮದುವೆ ಆಗಿದೆ, ನನ್ನ ತಂಗಿಯವಳು, ಈಗ ನನಗೆ ಅವಳ ಮೇಲೆ ಅಧಿಕಾರ ಇಲ್ಲ. ಈಗ ನೋಡಿದ್ರೆ ನಿನ್ನ ತಮ್ಮನಿಗೆ ಅಷ್ಟು ಬೇಡವಾ, ಎಷ್ಟು ಡೀಸೆಂಟಾಗಿದ್ದಾನೆ ನೋಡು ಅವನು, ಮದುವೆ ಆಗಿದೆ, ಮದುವೆ ಆದ ನಂತರ ಮದುವೆ ಆದ ಹುಡುಗಿ ಮೇಲೆ ಈ ಥರ ಮಾಡ್ತಾ ಇದ್ದಾನಲ್ಲ ಅವನು ಅಂತ ಹೇಳ್ತಾರೆ. ರೀ ಅದು ಮದುವೆ ಅಲ್ಲ ರೀ, ಅದು ಮದುವೆ ಅಲ್ಲ, ಪ್ರೀತಮ್ ಅವರು ಅವಾಗೆ ಮದುವೆ ಆಗಿತ್ತು, ಅವಳಿಗೆ ಬಲವಂತದಿಂದ ವಿಕ್ರಮ್ ತಾಳಿ ಕಟ್ಟಿದ್ದಾನೆ, ಅದು ಮದುವೆ ಅಲ್ಲ ಅಂತ ಹೇಳ್ತಾರೆ. ನಾವು ಈಗ ಮೊದಲು ಪ್ರೀತಮ್ಗೆ ಮದುವೆಗೆ ಸಹಾಯ ಮಾಡಬೇಕು ಅಂತ ಹೇಳ್ತಾಳೆ ಪ್ರೀತಮ್ ಅವ್ರ ಅಕ್ಕ. ಆಗ ಅಲ್ಲಿಗೆ ಬಂದುಬಿಡ್ತಾರೆ ಅಜ್ಜಿ. ಅಜ್ಜಿ ಬಂದು, ಹಾಂ ಹೌದು ಕಣೆ, ಪ್ರೀತಮ್ಗೆ ಮದುವೆ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಇವರಿಗೇನು ಅನಿಸುತ್ತೆ, ನಾವು ಮಾತಾಡ್ತಾ ಇರೋದನ್ನು ಅಜ್ಜಿ ಕೇಳಿಸ್ಕೊಂಡು ಬಿಟ್ಟಿದ್ದಾಳೆ ಅಂತ ಇವರೆಲ್ಲ ಇಬ್ಬರು ಹೆದರ್ಕೊಂಡಿರ್ತಾರೆ. ಹಾಂ ನಾವೇ ನಿಂತು ಮದುವೆ ಮಾಡಬೇಕು, ಯಾಕಂದರೆ ಅಜ್ಜಿ ಕೇಳಿಸ್ಕೊಂಡಿರಲ್ಲ. ಅಲ್ಲ ಕೊನೆಗೆ ಬಂದಿರ್ತಾರೆ. ಕೊನೆಗೆ ಬಂದು ಹೇಳ್ತಾರೆ, ನಾವೇ ಮದುವೆ ಮಾಡಬೇಕೀಗ, ನಾನು ಎರಡು ಹೆಣ್ಣನ್ನು ನೋಡಿದ್ದೀನಿ, ಪ್ರೀತಮ್ಗೆ ಹೇಳು, ಅವ್ನ ಜಾತಕ ಕೊಡು ಅಂತ ಅಜ್ಜಿ ಹೇಳ್ತಾಳೆ. ಅಜ್ಜಿ ನನಗೆ ಗೊತ್ತಿಲ್ಲ, ನಾಳೆ ಇಷ್ಟು ಕೊಡ್ತೀನಿ ಅಂತ ಹೇಳ್ತಾಳೆ. ಇಲ್ಲಿ ವಿಕ್ರಮ್ ವೇದ ಇರ್ತಾರೆ. ಅಷ್ಟೊತ್ತಿಗೆ ಕಾಲ್ ಬರುತ್ತೆ ನಾಯಕರದ್ದು. ಇನ್ನೂ ಇವ್ರದ್ದು ಹೆಸರನ್ನು ಡಿಲೀಟ್ ಮಾಡಿಲ್ವಾ ಅಂತ ಹೇಳ್ತಾರೆ ವೇದ. ಎರಡು ಸರಿ ಕಟ್ ಮಾಡ್ತಾರೆ ವೇದ ಅವರು, ಅವ್ರ ಕಾಲ್ ಬಂದಾಗ. ಮತ್ತು ಅದನ್ನ ಮಂಚದ ಮೇಲೆ ಮೊಬೈಲನ್ನು ಹೊತ್ತಾಕಿ ಇನ್ನೂ ಕಟ್ ಮಾಡಿಲ್ವ ಈ ದರಿದ್ರ ಅಂತ ಹೇಳಿ ಹೊರಗಡೆ ಹೋಗ್ತಾರೆ. ಆಗ ವಿಕ್ರಮ್ ಅವರು ಅಲ್ಲೇ ಸೋಫಾದ ಮೇಲೆ ಕೂತ್ಕೊಂಡು ಬಿಡ್ತಾರೆ ಬೇಜಾರಲ್ಲಿ. ಜಯಮ್ ಅವರು ಟಿಜುರಿಯಿಂದ ಒಂದು ಕೊಳಲನ್ನು ತೆಗೆದುಕೊಂಡು ಊದ್ತಾ ಇರ್ತಾರೆ. ಅದನ್ನೇ ನೋಡಿದ ಜಗನ್ನಾಥ್ ಅವರು ಅಲ್ಲಿ ಬಂದು ಕೂತ್ಕೊಳ್ತಾರೆ. ರೀ, ನೀವು ತುಂಬ ಖುಷಿಯಾದಾಗ ಇದನ್ನು ಕೊಳಲನ್ನು ತೆಗೆದುಕೊಂಡು ಊದ್ತಿದ್ರಲ್ಲ, ಹಾಗೆ ನಾನು ತಗೊಂಡೆ, ಆದರೆ ಊದಲಿಕ್ಕೆ ಬರ್ತಾಯಿಲ್ಲ ಅಂತ ಹೇಳ್ತಾರೆ. ಹಾಂ ಹೌದಾ, ನಾನು ಊದ್ತೀನಿ ಕೊಡು. ಹೋ, ನಿಮಗೂ ತುಂಬ ಖುಷಿಯಾಗಿದೆಯಾ? ಹಾಂ ಖುಷಿಯಾಗಿದೆ, ಮತ್ತು ಬಿಟ್ಟು ಹೋಗೋ ಈ ಮನೇನ ನಮ್ಗೆ ಸಿಕ್ಕಿದೆಯಲ್ಲ, ತುಂಬ ಖುಷಿ ಆಯಿತು ಅಂತ ಹೇಳ್ತಾರೆ ಅವರು. ಇಲ್ಲಿ ರಾತ್ರಿ ಮಲ್ಕೊಂಡಿರ್ತಾರೆ. ಆಗ ವಿಕ್ರಮ್ ಅವರು ಬರ್ತಾರೆ, ಹೊರಗಡೆ ಬಂದು ನಾಯಕರಿಗೆ ಫೋನ್ ಹಚ್ತಾರೆ. ಏನು ತಮ್ಮ, ನಾನು ಫೋನ್ ಮಾಡಿದ್ರೆ ರಿಸೀವೇ ಮಾಡಲಿಲ್ಲ, ಕಟ್ ಮಾಡ್ತಾ ಇದ್ದೆ. ಇಲ್ಲ ನಾಯಕ್ರೆ ಅದು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅದು ಅಂತ ಅಂದಾಗ, ಓ ಹೆಂಡತಿ ಮುಂದೆ ಮಾತಾಡೋಕ್ಕೆ ಆಗಲ್ವಾ? ಹೌದು ನಾಯಕ್ರೆ, ಆಗಲಿಲ್ಲ ಅಂತ ಹೇಳ್ತಾರೆ. ನೋಡ್ತಮ್ಮ, ನಿನ್ನ ನೋಡ್ಬೇಕು ನಾನು, ಅದಕ್ಕೆ ಫೋನ್ ಹಚ್ಚಿದ್ದೆ. ಈಗ ರೌಡಿಸಮ್ ಬಿಟ್ಟು ಒಳ್ಳೆಯವನಾಗಿದ್ಯಾ, ಮತ್ತೆ ರೌಡಿಸಮ್ಗೆ ಕರ್ಕೊಳ್ಳೋಕ್ಕೆ ನನಗೆ ಫೋನ್ ಹಚ್ಚಲಿಲ್ಲ ನಿನ್ನ. ಹಾಗೆ ಬಹಳ ದಿನ ಆಗಿತ್ತಲ್ಲ ನಿನ್ನ ನೋಡಿ, ಅದಕ್ಕೋಸ್ಕರ ನೋಡಬೇಕು ಅನ್ನಿಸ್ತು, ಅದಕ್ಕೆ ಫೋನ್ ಮಾಡಿದ್ದೆ ಅಂತ ಹೇಳ್ತಾರೆ. ಇಲ್ಲ ನಾಯಕರೇ, ಆ ಥರ ಏನೂ ಇಲ್ಲ ಅಂತ ಹೇಳ್ತಾರೆ. ನಾಳೆ ಒಂದು ಅರ್ಧ ಗಂಟೆ ಬಿಡು ಮಾಡ್ಕೊಂಡು ಬಂದು ಹೋಗ್ತೀಯಾ, ನೀನು ನೋಡಬೇಕು ಅನ್ನಿಸ್ತಾ ಇದೆ ಅಂತ ನಾಯಕರು ಹೇಳ್ತಾರೆ. ಅಲ್ಲಿ ವೇದ ಬಂದು ನಿಂತ್ಕೊಳ್ತಾರೆ ಹಿಂದೆ. ಅವರು ಕೊನೆ ಕ್ಷಣದಲ್ಲಿ ಬಂದು ನಿಂತ್ಕೊಳ್ತಾರೆ. ಏನು ಬೇತಾಳ ಅಂತ ಹೇಳ್ತಾರೆ. ಯಾರಿಗೆ ಫೋನ್ ಮಾಡಿದ್ದು? ಇದೇ ಅಂಕಲ್ ಫೋನ್ ಮಾಡಿದರು, ಅಂಕಲ್ಲು ರಿಕ್ಷಾ ಇದೆ ಅಂತೆ, ಮತ್ತೊಂದು ರಿಕ್ಷಾ ಅದಕ್ಕೆ ಅಂತ ಹೇಳ್ತಾರೆ. ಓ ಹೌದಾ, ಈಗಲೇ ಈ ರಿಕ್ಷಾದ್ದೇ ಇನ್ನೂ ಲೋನ್ ಮುಗ್ದಿಲ್ಲ, ಮತ್ತೊಂದು ಬೇಡ ಗುಂಡ ಅಂತ ಹೇಳ್ತಾನೆ. ಹಾಂ ಸರಿ ಬಾ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ ವಿಕ್ರಮ್ ಅವರು ವೇದನ. ಇಲ್ಲಿ ನಾಯಕರು ಫೋನ್ ಇಟ್ಟ ನಂತರ, ನೀನು ನಾಳೆ ಒಂದು ಸರಿ ಬಾ, ಬಂದ ನಂತರ ನೀನು ಮತ್ತೆ ರೌಡಿಸಮಿಂದ ಆಚೆ ಹೋಗಲಿಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಇಲ್ಲಿ ಪ್ರೀತಮ್ ಮನೆಯಲ್ಲಿ ಪ್ರೀತಮ್ಗೆ ಹುಡುಗಿ ನೋಡೋಕಂತ ಎಲ್ಲರೂ ಫ್ಯಾಮಿಲಿಯವರು ಒಟ್ಟಾಗಿ ಕುತ್ಕೊಂಡು ಫೋಟೋಸನ್ನು ನೋಡ್ತಾ ಇರ್ತಾರೆ. ಹಾಂ, ಪ್ರೀತಮ್ ಬಂದು, ಹೋ ಸ್ಟ್ರಾಂಗ್, ನಾವೊಂದು ಕಾಫಿ ಮಾಡಿಕೊಡ್ಲಾ ನಿಮಗೆಲ್ಲ ಸ್ಟ್ರಾಂಗ್ ಅಂತ ಹೇಳ್ತಾರೆ. ನೀನಾ? ಹಾಂ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಆಗ ನೋಡು, ನಿನ್ನ ವಿಷಯನೇ ಮಾತಾಡ್ತಾ ಇರೋದು, ನೀನು ನಿಂತ್ಕೊ ಇಲ್ಲಿ, ಇಲ್ಲಿ ಫೋಟೋಸ್ ಇದೆ ನೋಡು, ಹುಡುಗಿ ಫೋಟೋಸ್ ಅಂತ ಹೇಳ್ತಾರೆ. ಆಗ ವಿಕ್ರಮು ಅದನ್ನು ಫೋಟೋಸನ್ನು ಕೈಯಲ್ಲಿ ತೆಗೆದುಕೊಂಡು ಆ ಫೋಟೋಸನ್ನು ಹಿಡಿದು ಮುದ್ದೆ ಮಾಡೋ ಥರ ಮಾಡ್ತಾ ಇರ್ತಾರೆ. ಇವತ್ತಿಗೆ ಈ ಸಂಚಿಕೆ ಮುಗಿಯುತ್ತೆ.